ಆಗಿದೆ ಅಂತ ನನಗೆ ಅನಿಸುತ್ತೆ. ಎಲ್ಲ ಜಾತಿಯ ಎಲ್ಲ ಧರ್ಮದ ಜನರು ಒಟ್ಟಿಗೆ ಇರಬೇಕಾದ ವಿವೇಕವನ್ನು ಈ ಕನ್ನಡ ನಾಡು ಕವಿರಾಜ ಮಾರ್ಗ, ಕೇವಲ ರಾಜರಿಂದ ಒಂದು ನಾಗರಿಕತೆಯ ಒಂದು ಸಮುದಾಯದ ಘನವಾದ ಸೌಧವನ್ನು ಮನೆಯನ್ನು ಕಟ್ಟಕ್ಕಾಗಲ್ಲ. ಆ ರಾಜರ ಜೊತೆಯಲ್ಲಿ ಕವಿಗಳು ಇರಬೇಕಲ್ಲ, ಕವಿಗಳು ಮತ್ತು ರಾಜರು ಇಬ್ಬರು ಸೇರಿ ಒಂದು ಮಾರ್ಗವನ್ನು ಕಟ್ಟಿದ್ರೆ ಆಗ ಈ ನಾಡಿದೆಯಲ್ಲ, ಅದನ್ನು ಅವನು ಹೇಳ್ತಾನಲ್ಲ ಪಂಪ, ಚಾಗದ ಭೋಗದ ಅಕ್ಕರದ ಗೇಯದ ಗೊಟ್ಟಿಯ ಲಂಪಿ ನಿಂಪುಗಳಿಗೆ ಆಗರಮಾದ ಮಾನಸರೇ ಮಾನಸರು, ಅವರೇ ಅಪ್ಪಟ ಮನುಷ್ಯರು ಅಂತ ಹೇಳ್ತಾನಲ್ಲ. ಆ ಕನ್ನಡ ನಾಡಿನಲ್ಲಿ ಇನ್ನೇನಾಗಿ ಮನುಷ್ಯನಾಗಿ ಹುಟ್ಟುವ ಪುಣ್ಯ ನನಗಿಲ್ಲದೆ ಹೋದ್ರೂ ಪರವಾಗಿಲ್ಲ, ಮರಿದುಂಬಿಯಾಗಿ ಮೇಣ್ಕೋಗಿಲೆಯಾಗಿ ಹುಟ್ಟುವುದು ನಂದನದೊಳು ಬನವಾಸಿ ದೇಶದೊಳು. ಈ ಮಾತುಗಳನ್ನು ನಾವು ಭಾವುಕವಾಗಿ ನಮ್ಮ ಕಿರೀಟ ಆ ಕಿರೀಟಕ್ಕೊಂದು ಗರಿ ಅನ್ನುವ ಹಾಗೆಲ್ಲ ನೋಡಬೇಕಾಗಿರೋದು. ಅದು ನನ್ನ ಬದುಕಿನ ಕ್ರಮ ಆಗಬೇಕು. ಸಹಿಷ್ಣುತೆ ಅನ್ನೋದಿರ್ಬೋದು, ಯಾವುದನ್ನು ಕುವೆಂಪು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕರೀತಾರೋ ಅದು ಎಲ್ಲೋ ದೂರದ ಆದರ್ಶ ಅಲ್ಲ, ನಮಗೆ ಹೀಗೆ ಸಭೆಗಳಲ್ಲಿ ಮಾತಾಡೋಕ್ಕಿರುವ ಒಂದು ಮಾದರಿ ಅಂತಲ್ಲ. That should become our way of life. ಇದು ಯಾವಾಗ ಸಾಧ್ಯ ಆಗುತ್ತೆ ಅಂದರೆ, ನಾವು ಈ ಕನ್ನಡದ ಇಂಥ ವಿವೇಕದ ಪರಂಪರೆಯನ್ನು ಕಟ್ಟಿದ ಕಲಾವಿದರಿದ್ದಾರಲ್ಲ, ಅದು ಬರಹಗಾರರಿರ್ಬೋದು, ಸಂಗೀತಗಾರರಿರ್ಬೋದು, ಚಿತ್ರಕಲಾವಿದರು, ನಮ್ಮ ರಂಗಭೂಮಿಯವರು, ಅವರೆಲ್ಲರೂ ಸೇರಿ ಉದ್ದಕ್ಕೂ ಇದನ್ನು ಎತ್ತಿ ಹಿಡಿಯೋದಕ್ಕೆ ನಡೆಸಿದ ಪ್ರಯತ್ನ ಇದೆಯಲ್ಲ. ಈ ನಮ್ಮ ಕಾಲದಲ್ಲೇ ಗೋಪಾಲಕೃಷ್ಣ ಅಡಿಗರು ಮುಖ್ಯಮಂತ್ರಿಗಳಿಗೊಂದು ಕಾಗದ ಬರೆದಿದ್ರು. ನಿಮ್ಗೆ ಎಷ್ಟು ಜನಕ್ಕೆ ನೆನಪಿದೆಯೋ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ ನನಗೆ. ಗೋಪಾಲಕೃಷ್ಣ ಅಡಿಗರ ಪ್ರಾರ್ಥನೆ ಕವಿತೆಯನ್ನು ಓದಿ ಪ್ರಜಾವಾಣಿಯ ಸಾಪ್ತಾಹಿಕ ಪುರವಣಿಯಲ್ಲಿ ಯಾರೋ ಒಬ್ರು ಹೋಗಿ ಹೇಳ್ತಾರೆ ಮುಖ್ಯಮಂತ್ರಿಗಳಿಗೆ, ನಿಮ್ಮ ಮೇಲೆ ಸರ್ ಬರ್ದಿರೋದಿದು, ನಿಮ್ಮ ವಿರುದ್ಧ ಬರೆದಿದ್ದಾರೆ ಈ ಪದ್ಯನ ಅಂತ. ಖರೆ ಅಂದರೆ ಆ ಪದ್ಯವನ್ನು ಅಡಿಗರು ಬರೆದಿದ್ದು ದೇವರನ್ನು ಉದ್ದೇಶಿಸಿ. ನಾನು ಸುಮ್ಮನೆ ಹೀಗೆ ಕುರುಡು ಭಕ್ತ ಆಗೋದಕ್ಕೆ ನಾನು ತಯಾರಿಲ್ಲ, ನನಗೆ ನಿನ್ನ ಜೊತೆನಲ್ಲಿ ಮಾತುಕತೆ ಆಡಬೇಕು ಅನ್ನುವ ಒಂದು ವ್ಯಕ್ತಿ ಸ್ವಾತಂತ್ರ್ಯವನ್ನು ಎತ್ತಿ ಹಿಡಿಯುವ ಆಶಯದ ಒಂದು ಕವಿತೆ. ಅವ್ರು ಹಂಗೆ ಹೇಳಿದ ಕೂಡಲೇ ಮುಖ್ಯಮಂತ್ರಿಗಳ ಕಚೇರಿಯಿಂದ ಗೋಪಾಲಕೃಷ್ಣ ಅಡಿಗರಿಗೊಂದು ಕಾಗದ ಹೋಗುತ್ತೆ. Then he was teaching English in Sharada Vilas College, ಮೈಸೂರಿನಲ್ಲಿ ಇಂಗ್ಲೀಷ್ ಪಾಠ ಮಾಡ್ತಿರ್ತಾರೆ ಅಡಿಗರು. ನೀವು ಮುಖ್ಯಮಂತ್ರಿಗಳನ್ನ ಇಂಥ ದಿವಸ ಇಷ್ಟು ಗಂಟೆಗೆ ಅವ್ರ ಕಚೇರಿನಲ್ಲಿ ಭೇಟಿಯಾಗಬೇಕು, ಅವರ ನಿಮ್ಮ ಈ ಪ್ರಾರ್ಥನೆ ಪದ್ಯವನ್ನು ಕುರಿತು ಚರ್ಚೆ ಮಾಡಬೇಕಂತೆ ಅಂತ ಒಂದು ಪೋಸ್ಟ್ ಕಾರ್ಡ್ ತರಿಸಿ, ಅಂದರೆ ಯಾರು ಬೇಕಾದರೂ ಓದಬಹುದಾದ ಒಂದು ಪೋಸ್ಟ್ ಕಾರ್ಡ್ ತರಿಸಿ ಅಡಿಗರು ಒಂದು ಉತ್ತರ ಕೊಡ್ತಾರೆ. ಆ ಉತ್ತರದಲ್ಲಿ ಏನು ಬರೀತಾರೆ ಅವರು ಅಂದರೆ, ಮುಖ್ಯಮಂತ್ರಿಗಳಿಗೆ ನನ್ನ ಪ್ರಾರ್ಥನೆ ಕವಿತೆಯ ಬಗೆಗೆ ದೀರ್ಘವಾಗಿ ಚರ್ಚೆ ಮಾಡಬೇಕೆಂದಿದ್ದರೆ ಅದನ್ನು ನನಗಿಂತ ಚೆನ್ನಾಗಿ ಅರ್ಥೈಸಬಲ್ಲ you are ಅನಂತಮೂರ್ತಿಯವರನ್ನು ಸುಮತೀಂದ್ರ ನಾಡಿಗರನ್ನು ಕೇಳುವುದು ಒಳ್ಳೆಯದು. ನಾನು ಒಮ್ಮೆ ಕವಿತೆಯನ್ನು ಬರೆದಾದ ಮೇಲೆ ಅದು ಸಾರ್ವಜನಿಕರ ಸ್ವತ್ತು.
ಇಷ್ಟಕ್ಕೂ ಮುಖ್ಯಮಂತ್ರಿಗಳಿಗೆ ಅನುಕೂಲವಾದ ದಿನ ಮತ್ತು ವೇಳೆಯಲ್ಲಿಯೇ ನಾನು ಏಕೆ ಭೇಟಿಯಾಗಬೇಕು? ನನಗೂ ಅನುಕೂಲವಾದ ದಿನ ಮತ್ತು ವೇಳೆ ಇರಬಹುದಲ್ಲವೇ? ಇದು ಕನ್ನಡದ ವಿವೇಕ, ಇದು ಕನ್ನಡದ ಜೀವನ ಕ್ರಮ. ಅಂದರೆ ಪ್ರಭುತ್ವ ಅನ್ನೋದೇನಿದೆ, ಪ್ರಭುತ್ವದ ಮೂಲ ಗುಣವೇ ಒಂದು ಕ್ರೌರ್ಯ ಅಲ್ವೇನ್ರಿ, ಒಂದು ದಬ್ಬಾಳಿಕೆ, ಒಂದು ಮದ ಅಲ್ವಾ? ನಾನು ಹೇಳಿದ್ದನ್ನು ನೀವು ಕೇಳ್ಬಿಡ್ಬೇಕು ಅನ್ನೋದು ಇರುತ್ತೆ. ಆದರೆ ಕನ್ನಡದ ವಿವೇಕ ಯಾವಾಗಲೂ ಆ ಪ್ರಭುತ್ವದ ಜೊತೆಯಲ್ಲಿದೆ. ಆದರೆ ಪ್ರಭುತ್ವದ ಜೊತೆಯಲ್ಲಿ ಅದು ಯಾವಾಗಲೂ ಉಳಿಸ್ಕೊಂಡಿರೋದು ಸಂಘರ್ಷಪೂರ್ಣವಾದ ಒಂದು ಸಂಬಂಧವನ್ನು ಅಲ್ವಾ? ಇವತ್ತು ಪ್ರಭುತ್ವ ಅನ್ನೋದು ನಮ್ಮನ್ನು ಎಲ್ಲ ರೀತಿಯಲ್ಲೂ ಬಂಧಿಸೋದಕ್ಕೆ ನೋಡ್ತಾ ಇದೆ ಅಲ್ವಾ? ನಾನು ಏನು ಬಟ್ಟೆ ಹಾಕ್ಕೋಬೇಕು, ನಾನು ಏನು ಮಾತಾಡಬೇಕು, ನಾನೊಬ್ಬ ಸರ್ಕಾರಿ ನೌಕರಳಾಗಿ ನಾನೊಂದು ಲೇಖನವನ್ನು ಪ್ರಕಟ ಮಾಡಬೇಕಂದ್ರೆ ನೀವು ಸರ್ಕಾರದ ಅನುಮತಿ ತಗೋಬೇಕು ಉಂಟೇನ್ರಿ ಎಲ್ಲಾದರೂ? ಇದು ಸರ್ವಾಧಿಕಾರಿಯ ಇನ್ನೊಂದು ರೂಪ ಆಗುತ್ತಲ್ವಾ? ಆದರೆ ಕನ್ನಡದ ಮನಸ್ಸು ಯಾವಾಗಲೂ ವ್ಯಕ್ತಿ ಸ್ವಾತಂತ್ರ್ಯವನ್ನು ಎತ್ತಿಹಿಡಿದಿದೆ. ಯಾಕೆ ಶರಣ ಚಳುವಳಿ ನಮಗೆ ಬಹಳ ದೊಡ್ಡದಾಗಿ ಕಾಣಿಸುತ್ತೆ ಅಂದರೆ ಅದು ಇದು ಯಾವಾಗಲೂ ಈ ವ್ಯಕ್ತಿ ಸ್ವಾತಂತ್ರ್ಯವನ್ನು, ವ್ಯಕ್ತಿ ವಿಶಿಷ್ಟತೆಯನ್ನು ಎತ್ತಿ ಹಿಡ್ಕೊಂಡೇ ಬಂದಿದೆ ಅಲ್ವಾ? ಅದು ನಾನು, ನನ್ನ ಆತ್ಮ, ನನ್ನ ಬುದ್ಧಿ, ನನ್ನ ಭಾವ ಒಪ್ಪದ ದೈವವನ್ನು ನಾನು ಒಪ್ಪಬೇಕಾಗಿಲ್ಲ, ಯಾವ ಮೌಲ್ಯ ವ್ಯವಸ್ಥೆಯನ್ನು ನಾನು ಒಪ್ಪಬೇಕಾಗಿಲ್ಲ. ಅದು ಗಂಡು ಹೆಣ್ಣಿನ ನಡುವಿನ ಅಸಮಾನ ಸಂಬಂಧ ಇದ್ದಿರ್ಬೋದು, ಜಾತಿ ವ್ಯವಸ್ಥೆ ಇರ್ಬೋದು, ವರ್ಗ ವ್ಯವಸ್ಥೆ ಇರ್ಬೋದು, ಬೇಕಾದಿರಲಿ, ಆದರೆ ನನ್ನ ವಿವೇಕ ಏನು ಹೇಳುತ್ತೋ ಅದನ್ನೇ ನಾನು ಪಾಲಿಸಬೇಕು ಅಲ್ವಾ? ಒಂದೇ ನೆಲದ ಮೇಲೆ ನಾವು ಹೊಲಗೇರಿಯನ್ನು ಕಟ್ತೀವಿ, ಅಲ್ಲೇ ಶೌಚಾಲಯ ಇರುತ್ತೆ, ಅಲ್ಲೇ ದೇವಾಲಯ ಇರುತ್ತೆ ಅಲ್ವಾ? ಅದರಿಂದ ನೆಲಕ್ಕೆ ಅಸಮಾನತೆ ಅನ್ನೋದಿಲ್ವಲ್ಲ, ನೆಲ ಎಲ್ರಿಗೂ ಸಮಾನವಾದ ಅವಕಾಶವನ್ನು ಕೊಟ್ಟಿದೆ. ಹಾಗಿರುವಾಗ ಆ ಸಮಾನತೆಯನ್ನು ನಮ್ಮ ಬದುಕಿನಲ್ಲಿ ನಾವು ತಂದ್ಕೋಬೇಕಲ್ಲ ಅಲ್ವಾ? ಮೊಲೆ ಮುಡಿ ಬಂದುದೇ ಹೆಣ್ಣೆಂದು ಪ್ರಮಾಣಿಸಲಿಲ್ಲ, ಗಡ್ಡ ಮೀಸೆ ಬಂದುದೇ ಗಂಡೆಂದು ಪ್ರಮಾಣಿಸಲಿಲ್ಲ. ಇದು ಜಗದ ಹಾಹೆ ಬಲ್ಲವರ ನೀತಿಯಲ್ಲ. ಗಂಡು ಹೆಣ್ಣು ಎರಡೇ ಜಾತಿ ಇರೋದು ಲೋಕದಲ್ಲಿ, ಅದರಲ್ಲಿ ಒಂದು ಶ್ರೇಣೀಕರಣ ಮಾಡಿಕೊಂಡು ಗಂಡು ಮೇಲೆ ಹೆಣ್ಣು ಕೆಳಗೆ ಅಂತ ನೀವು ಮಾಡೋದಿದೆಯಲ್ಲ, ಅದು ಬಲ್ಲವರ ನೀತಿಯಲ್ಲ. ಅದು ಬುದ್ಧಿ ಭಾಷೆ ಇರೋರು, ವಿವೇಕ ಇರೋರು, ಪ್ರಬುದ್ಧತೆ ಇರೋರು, ಅಂತಃಕರಣ ಇರೋರು ಇದನ್ನು ಒಪ್ಪೋದಕ್ಕೆ ಸಾಧ್ಯವೇ ಇಲ್ಲ. ಇದು ಜಗದ ಹಾಹೆ, ಇದೊಂದು ಕಣ್ಕಟ್ಟು, it's a myth, it's a construct, ಅದೊಂದು ರಚನೆ, ಅದನ್ನು ನಾವು ಒಪ್ಪಬೇಕಾಗಿಲ್ಲ ಅಲ್ವಾ? ಇಷ್ಟು 12ನೇ ಶತಮಾನದಿಂದ ಇಲ್ಲಿ ತನಕ ಇಷ್ಟು ಸುದೀರ್ಘವಾದ ಪ್ರಯಾಣ ನಾವು ನಡೆಸಿದ್ದೀವಿ. ಆದರೆ ಈಗಲೂ ನಾವು ಹೆಣ್ಮಕ್ಳನ್ನು ಹೇಗೆ ಹೇಗೆ ನಡ್ಸ್ಕೋತಾರೆ ಅನ್ನೋದನ್ನು ನೋಡ್ತಾನೆ ಬಂದಿದ್ದೀವಿ. ಈಗಲೂ ಈ ದೇಶದಲ್ಲಿ ಅರ್ಧ ಗಂಟೆಗೊಂದು ಅತ್ಯಾಚಾರ ಆಗ್ತಾನೇ ಇದೆ. ಈಗಲೂ ಈ ದೇಶದಲ್ಲಿ ದಲಿತರನ್ನು ಅವರ ಮನೆಯ ಫ್ರಿಜ್ನಲ್ಲಿರುವ ಮಾಂಸ ಯಾವುದು ಅಂತ ಪರಿಶೀಲನೆ ಮಾಡುವ ಗೋಜಿಗೂ ಹೋಗದೆ, ಪರಿಶೀಲನೆ ಮಾಡುವ ಹಕ್ಕೇ ಇಲ್ಲ, ಅದು ಬೇರೆಯ ವಿಷಯ, ಅದು ಬೇರೆಯ ವಿಷಯ. ಆದರೆ ಆ ದಲಿತರನ್ನು ಕೊಲ್ತೀವಲ್ಲ ನಾವು, ಆ ದಲಿತ ಹೆಣ್ಮಗಳನ್ನು ಅವಳೊಂದು ಉಳ್ಳವರ ಮೇಲ್ಜಾತಿಯವರ ಬಾವಿಯ ನೀರನ್ನು ತಗೊಂಡ್ಲು ಅನ್ನೋ ಕಾರಣಕ್ಕೆ ಆ ಹೆಣ್ಮಗಳನ್ನು ಬೆತ್ತಲೆ ಮಾಡುವಂಥ ವ್ಯವಸ್ಥೆಯಲ್ಲಿ ಈಗಲೂ ನಾವು ಬದುಕ್ತಾ ಇದ್ದೀವಿ. ಬಿಹಾರದಲ್ಲಿ ನಡೀತಲ್ವ ಇಂಥ ಘಟನೆ. ಹೀಗಿದ್ದಾಗ ನಾವು ಕನ್ನಡದವರ ಹೊಣೆಗಾರಿಕೆ ತುಂಬ ದೊಡ್ಡದು ಅಂತ ಅನಿಸುತ್ತೆ ನನಗೆ. ಆ ದೊಡ್ಡದು ಯಾವುದು ಅಂದರೆ, ಹೀಗೆ ಅಸಹಿಷ್ಣುತೆಯ ಬೆಂಕಿಯಲ್ಲಿ ಬೆಂದು ಹೋಗ್ತಾ ಇರುವ ಭಾರತವನ್ನು ಅದರಿಂದ ಪಾರು ಮಾಡಬಲ್ಲಂಥ ನೀರಿನ ಶಕ್ತಿ ಇದ್ದರೆ, ಆ ಜೀವಾಮೃತದ ಶಕ್ತಿ ಇದ್ದರೆ ಅದು ಕನ್ನಡ ಸಂಸ್ಕೃತಿಗೆ. ಅದರಿಂದ ಅದನ್ನು ನಾವು ಅರ್ಥ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಎಸ್, ನೀವು ತುಂಬ ಅದ್ಭುತವಾದ ಎಲ್ಲ ಹೇಳಿಕೆಗಳನ್ನು ಇಲ್ಲಿ ಹಾಕಿದ್ದೀರ. ಒಂದೊಂದನ್ನು ನೋಡಿದ್ರು ಒಂದೊಂದ್ರ ಮೇಲೂ ನಾವು ಒಂದೊಂದು ಗಂಟೆ ಚರ್ಚೆ ಮಾಡ್ಬೋದು, ಅದೆಲ್ಲ ಖರೇನೆ. ಆದರೆ ಇವತ್ತಿನ ತುರ್ತು ಯಾವುದು ಅಂತಂದರೆ ಈ ದೇಶವನ್ನು ಅಂಥ ಎಲ್ಲ.